ಓಯ್ ಗುಂಡ, ಯಾವಾಗ ಬಂದಲ್ಲ? ನಿಮ್ಮ ಅಜ್ಜಿ ಊರಿಗೆ ಹೋಗಿದ್ದಲ್ಲ ರಜಕ್ಕಂತ, ಯಾವಾಗ ಬಂದಲ್ಲ ಆಲೇನೆ ನೀನು? ಅಯ್ಯೋ, ನಾನು ಆಲೇನೆ ನೆನ್ನೆ ದಿನ, ಆಲೆ ಸಾಯಂಕಾಲ ಆಗಿತ್ತಪ್ಪ, ಕತ್ಲಾಗಿತ್ತು, ಅವಾಗ ಬಂದೆ. ನಮ್ಮಮ್ಮ ಕರ್ಕ ಬಂತು. ಪಟು ಸ್ಕೂಲಿಗೆ ಕೂತಲ್ಲ, ಅದಕ್ಕೆ ಬಾರಪ್ಪ ಈ ಪಟು ಅಂತಂದು ಹೇಳಿ ಕರ್ಕೊಂಬಂದ್ ಕಣಲ್ಲ. ನೀನು ಒಬ್ಬನೇ ಇದ್ದೆ ಇಷ್ಟು ದಿನ? ಆಟ ಆಡಕ್ಕೆ ಯಾರೂ ಇರ್ಲಿಲ್ಲ ನಿನ್ ಜೊತೆಗೆ? ನಾನು ಹೋಗಿದ್ದೆ ಕಣಪ್ಪ ಈ ದಿನ. ನಾನು ಒಂದು ವಾರ ಆತು ಬಂದು. ಅವಾಗ ಬಂದು ನಿಮ್ಮ ಅಜ್ಜಿ ಕೇಳಿದೆ, ಗುಂಡ ಎಲ್ಗೋಯ್ದಾನೆ ಅಂತ. ಅವಾಗ ಹೇಳ್ತು ನಿಮ್ಮ ಅಜ್ಜಿ ಊರಿಗೆ ಹೋಗ್ಯಾನೆ ಅಂತಾನ. ಅದಕ್ಕೆ ನಾನು ಒಬ್ಬನೇ ಇರುತ್ತಿದ್ದೆ ಕಣಲ್ಲ, ಬೇಜಾರಾಗ್ತಿತ್ತು. ಹ್ಞೂ, ಸರಿ ಬಿಡಪ್ಪ. ಇವಾಗ ಯಾಕೆ ಬಂದಿದ್ದು? ಈ ಜಲ್ದ್ ಬಂದಿದ್ದೀಯ, ಇನ್ನ ಯಾರು ಹೇಳಿರ್ ನಾನು ಬಂದಿದ್ದೀನಿ ಅಂತ? ಎಲ್ಲಿಗೆ ಹೋಗ್ಬೇಕು ಇವಾಗ? ಅಯ್ಯೋ, ಎಲ್ಲೂ ಇಲ್ಲ ಕಣಲ್ಲ. ನಮ್ಮ ಅಲ್ಲಿ ನಮ್ಮ ಪಿಂಕಿ ರೋಲ್ತಾಗೆ ಮಾವಿನಹಣ್ಣು ಐತಂತೆ, ಮಸ್ತ ಗಾಳಿಗೆ ಉದ್ರದವಂತೆ, ಹಾಕೊಂಬರಕ್ ಹೋಗನ್, ಬತ್ತೀಯನಲ್ಲ? ಅಯ್ಯೋ ಇಲ್ಲಪ್ಪ, ನಮ್ಮ ಅಜ್ಜಿ ನೋಡಿರಿ ಏನಿಲ್ಲ. ಅಜ್ಜಿ ಇನ್ನ ನೆನ್ನೆ ಸಿನ ಬಂದಿದ್ದಾನೆ, ಆಲೆ ಹೊಲಲ ತಿರುಗ್ಕೊಂಬರಕ್ ಹೋಗ್ತಾನೆ ಅಂತಂದು ಹೇಳಿ ಬಾಯ್ ಮಾಡುತ್ತಪ್ಪ. ನಾನ್ ಮಾತ್ರ ಬರಲ್ಲಪ್ಪ. ಓಯ್, ನಾನೇ ನಂಗೆ ಹೇಳಲ್ಲ ನಾ. ಅಜ್ಜಿ, ನಾವು ಇಷ್ಟು ದಿನ ಇರ್ಲಿಲ್ವಲ್ಲ, ಅದಕ್ಕೆ ಮೇಷ್ಟ್ರು ಯಾಕ ಕರೀತಾರೆ, ಸ್ಕೂಲ್ ತಕ್ಕೆ ಬಂದಿದ್ದಾರೆ ಅಂತಂದೇಳಿ ಹೇಳ್ತೀನಿ. ಬಾರಲೇ, ಹೋಗ್ ಬರನಿ. ಹಂಗೇನೆ ಇವರೆಲ್ಲ ಬರ್ತಾರೇನ್ ಬರತ್ತ ಅವರು ಕೇಳಿ ಕರ್ಕೊಂಡೋಗನ್ ಬಾರಲೇ. ಅಯ್ಯೋ, ಯಾಕ್ರಲ್ಲ ಹಿಂಗ್ ನಿಂತ್ಕೊಂಡಿದ್ದೀರಾ? ಈ ದಿನ ಗುಂಡ ಊರ್ಗ್ ಹೋಗಿದ್ನಲ್ಲ, ಅದಕ್ಕೆ ಮಾತಾಡ್ತಾ ನಿಂತ್ಕೊಂಡಿದ್ದೀರ ನಲ್ಲ ನಲೆನಲ್ಲ? ಹ್ಞೂ, ಬಾರಪ್ಪ ನೀನೊಬ್ಬ. ನಾವು ಅದಕ್ಕೆ ಮಾತಾಡ್ತಾ ನಿಂತ್ಕೊಂಡಿದ್ವಿ. ಬಾ, ಎಲ್ಗ ಹೋಗ್ ಬರನ್, ಬತ್ತೀಯನಲ್ಲ? ಅಯ್ಯೋ, ಬತ್ತೀಯನ? ಓ, ನಾನು ನಮ್ಮ ಅಜ್ಜಿಗೆ ಗೊತ್ತಿಲ್ದಂಗೆ ನೀವು ಬಾಯ್ ಮಾಡಬೇಡ್ರಿ ಇಲ್ಲಿ. ಅವರೆಲ್ಲ ಪಿಂಕಿ ರೋಲ್ದಾಗೆ ಮಾವಿನಹಣ್ಣು ಇದಾವಂತೆ, ಗಾಳಿಗೆಲ್ಲ ಬಿದ್ದಿದಾವಂತೆ, ಹೋಗನ್ ಬರ್ರಿ. ಹಂಗ ಮೂರ್ ಜನನು ಹೋಗಿ ಜಲ್ದ್ ಬರನೆ. ಮತ್ತೆ ಇಲ್ಲಿ ಯಾಕೆ ಬಾಯ್ ಮಾಡ್ತೀರಲ್ಲ? ನಡೀರಲ್ಲ, ಅಲ್ಗ್ ಹೋಗನೆ. ಆತತ್ತ ಹೋಗಿ ಹೋಗನ್ರಿ ಮೂರ್ ಜನನು. ಹ್ಞೂ, ಮತ್ತೆ ಇವ್ರ ಅಜ್ಜಿ ಕೇಳಿಸ್ಕೊಂಡ್ರೆ ಏನಿಲ್ಲ, ಸರಿಯೇ ಬೈದ್ ಕಳ್ಸುತ್ತೆ ಮೂರ್ ಜನನು. ಬರ್ರಿ ಮತ್ತೆ, ಹೋಗನ್ ಜಲ್ ಜಲ್ದು.
ಅಲ್ಲಲ್ಲ, ಈ ವಾರದಿದ್ದ ಐತಿ ಇರ್ಲಿಲ್ಲ ಅಂತಂದೇಳಿ ಆಲೆ ಮೂರು ಜನನು ಒಂದಾಗ್ಬಿಟ್ರ. ಎಲ್ಲಿಗ್ರಪ್ಪ ಸಂಚಾರ ಹೊಂಟಿರೋದು?
ಅಜ್ಜಿ, ಎಲ್ಲಿಗೂ ಇಲ್ಲ ಕಣಜ್ಜಿ. ಇವರು ಮೇಷ್ಟ್ರು ಯಾಕ ಕರೀತಾರೆ ಬಾ ಅಂತ ಬಂದಿದ್ರು, ಅದಕ್ಕೆ ಹೋಗನೆ ಅಂತ ಮಾತಾಡ್ತಿದ್ವಿ. ಅಜ್ಜಿ, ಹೋಗ್ ಬರ್ಲೇನಜ್ಜಿ?
ಏಯ್, ನನಗೆ ಗೊತ್ತೈತ್ ಕಣ, ಯಾತ ಮಾನಣ್ಣಂತ ಮಾತಾಡ್ತಿದ್ರಿ, ನನಗೆ ಕೇಳ್ತು ಒಳಕ್ಕೆ. ಅದಕ್ಕೆ ನಾನು ಯಾಕ ನಮ್ಮ ಹುಡುಗರ ಜೊತೆ ಯಾರ ಮಾತಾಡಂಗಿದಾರಲ್ಲ ಅಂತ ಬಂದೆ. ಎಲ್ಲಿಗೆ ಹೋಗ್ತೀರಾ?
ಅಜ್ಜಿ, ಎಲ್ಲಿಗೂ ಹೋಗಲ್ಲ ಕಣಜ್ಜಿ. ನಾವು ಸುಮ್ಮನೆ ಮಾವಿನಹಣ್ಣು ನೀನ್ ಅಲ್ಲಿ ಯಾರ ಬಂದಿದ್ರು ನೀವು ತಕೊಂತೀರಾ ಅಂತಂದು ಕೇಳ್ತಿದ್ದೆ. ಅಜ್ಜಿ, ಎಲ್ಲಿಗೂ ಹೋಗಲ್ಲ ಕಣಜ್ಜಿ, ಸ್ಕೂಲ್ ತಕ ಹೋಗಿ ಬರ್ತೀವಿ.
ಅಜ್ಜಿ, ಇಲ್ಲ ಕಣಜ್ಜಿ, ಅಲ್ಲಿ ಯಾರ ಪಿಂಕಿರಲ್ದಾಗೆ ಮಾವಿನಹಣ್ಣು ಇದಾವಂತೆ, ಅದಕ್ಕೆ ಹೋಗನ್ ಬರ್ರಿ ಅಂತ ಕರೆತಿದ್ದ, ಇವನ್ ಸಿದ್ದ, ಅದಕ್ಕೆ ಹೋಗೋಣ ಅಂತಿದ್ವಿ. ಹೋಗೋಣ ಅಜ್ಜಿ, ಮೂವರು ಹೋಗ್ ಬರ್ತೀವಿ ಕಣಜ್ಜಿ.
ಏನು ಸುಳ್ಳು ಹೇಳ್ತೀರಲ್ಲ ಹುಡುಗರ, ನನಗ ಮತ್ತೆ ಮೇಷ್ಟ್ರು ಕರಿತೀರ ಅಂತ ಹೇಳಿದ್ರಲ್ಲ, ಮಾವಿನಹಣ್ಣು ಹತ್ಕೊಂಬರಕ್ಕೆ ಹೊಲ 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 ತಿರಿಕಕ್ಕೆ ಆಲೆ ರೆಡಿಯಾಗಿದ್ರಾ? ಹೆಂಗ ಈಸ್ ದಿನ ಊರಿಗೆ ಪರಿಗೆ ಹೋಗಿದ್ರಿ, ಇಲ್ಲೆಲ್ಲ ಕಾಣ್ತಿರ್ಲಿಲ್ಲ.
ಅಜ್ಜಿ, ಮಳೆಗಾಳಿಗೆ ಮಸ್ತ ಬಿದ್ದದವಂತೆ ಪಿಂಕಿರಲ್ದಾಗೆ. ಅಜ್ಜಿ, ಜಲ್ದ್ ಬತ್ತಿ ಕಣಜ್ಜಿ, ಒಂದಿಸಿ ಸಾತ್ಕೊಂಡು ಜಲ್ ಮಾವಿನಹಣ್ಣು ಇದಾವಂತೆ.
ನೋಡಿದ್ರಲ್ಲ ವೀಕ್ಷಕರು, ಹಳ್ಳಿ ಹುಡುಗರು ಹೆಂಗೆ ಅಂತ ಬೇಸಿಗೆ ರಜೆ ಕೊಟ್ಟರೆ ಹೊಲೆಲ್ಲ ಅಲ್ಲಿ ತಕ್ಕೋಗೋದು, ಅದು ಕಿತ್ಕೊಂಬರೋದು, ಇದು ಕಿತ್ಕೊಂಬರೋದು ಮಾಡ್ತಿರ್ತಾರೆ. ಹಾಗೆ ನಿಮ್ಮೂರಾಗನು ಇದ್ದರೆ ಕಾಮೆಂಟ್ ಮಾಡಿರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.